ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಚಿತ್ರ ಮಹಾದೇವ ಚಿತ್ರ. ಫ್ರೆಂಡ್, ಇದು ಭರ್ಜರಿಯಾಗಿ ಎರಡನೇ ವಾರ ಯಶಸ್ವಿಯಾಗಿ ಓಡ್ತಿರುವಂತಹ ಒಂದು ಚಿತ್ರ ಮಹಾದೇವ ಚಿತ್ರ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ಓಡೋದೇ ಅಪರೂಪ. ದೊಡ್ಡ ದೊಡ್ಡ ಸ್ಟಾರ್ಗಳು ಫಿಲಮ್ಗಳು ಒಂದು ಸ್ವಲ್ಪ ದಿನ ಓಡ್ತಿದ್ವು. ಈಗ ಹೊಸಬ್ರು ಬಂದರೆ ಈ ಚಿತ್ರಗಳೇ ಥಿಯೇಟ್ರೊಳಗೆ ಜನ ಬರ್ತಾ ಇಲ್ಲ ಅನ್ನೋದೊಂದು ಕೊರಗಿತ್ತು. ಈ ಸದ್ಯಕ್ಕೆ ಈಗ ಆ ಮಹಾದೇವ ಚಿತ್ರ ಆ ಕೊರಗು ಒಂದು ಸ್ವಲ್ಪ ಕಮ್ಮಿ ಮಾಡಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಈ ಮಹಾದೇವ ಚಿತ್ರ ಏನು ವಿನೋದ್ ಪ್ರಭಾಕರ್ ನಟನೆಯಾದಂಥ ಆ ಚಿತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿರುವಂತಹ ಒಂದು ಚಿತ್ರ. ಫ್ರೆಂಡ್, ಇದು ಏನು ಚಿತ್ರ ನಿಮ್ಗೆ ಗೊತ್ತೇ ಇದೆ. ಜೈಲಲ್ಲಿ ಒಬ್ಬ ಮರಣದಂಡನೆ ವಿಧಿಸುವಂಥ ಒಂದು ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿ ಜೈಲಲ್ಲಿ ಹೀರೋಯಿನ್ನು ತಾಯಿ ಅಲ್ಲಿ ಜೈಲಲ್ಲಿ ಇರ್ತಾರೆ. ಬಿಡಿಸ್ಕೊಳ್ಳೋಕ್ಕೆ ಇಲ್ಲಿ ಪ್ರೀತಿಯ ಒಂದು ನಾಟಕ ಥರ ಪ್ರೀತಿಗೆ ಬಳಕ್ತಾನೆ, ನಂತರ ರಾಕ್ಷಸ ಆಯ್ತಾನೆ. ಫ್ರೆಂಡ್, ಇದು ಸ್ಟೋರಿಗಿಂತ ಇಲ್ಲಿ ಚಿತ್ರ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇಲ್ಲಿ ಹಾಡಾಗಿರ್ಬೋದು, ನಿಜವಾದ ಹಾಡು ಎಷ್ಟು ಚೆನ್ನಾಗಿದೆ ಅಂದರೆ ಸಂಗೀತ ಆಗಲಿ, ಸಾಹಿತ್ಯ ಆಗಿರಲಿ, ಮ್ಯೂಸಿಕ್ ಕಂಪೋಸ್ ಆಗಲಿ, ತುಂಬ ಚೆನ್ನಾಗಿ ಇಲ್ಲಿ ಮೂಡಿಬಂದಿದೆ. ಫ್ರೆಂಡ್, ಮಾತು ಡೈಲಾಗ್ಗಳಲ್ಲಾಗಲಿ ಎಲ್ಲ ಆ ಚಿತ್ರದ ಉದ್ದಕ್ಕೂ ಚೆನ್ನಾಗಿ ಮೂಡಿ ಬಂದಿದೆ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಒಂದು ಪ್ರತಿಯೊಂದು ಆ ಸ್ಟೋರಿ ಸ್ವಲ್ಪ ಎಲ್ಲೂ ಬೋರ್ ಹೊಡ್ಸಲ್ಲ, ಲೆಂತು ಅನಿಸಲ್ಲ. ಚಿತ್ರ ಸಂಪೂರ್ಣವಾಗಿ ಇದು ಚೆನ್ನಾಗಿ ಬಂದಿರುವಂಥ ಚಿತ್ರ. ನಿಜವಾಗ್ಲೂ ಇಲ್ಲಿ ಮಹಿಳೆಯರು ಇಷ್ಟಪಡುವಂಥ ಒಂದು ಚಿತ್ರನೇ ಆಗ್ಬೋದು. ಒಂದು ಸ್ವಲ್ಪ ಫೈಟ್ಗಳು ಲೆಂತ್ ಆದರೂ ಇಲ್ಲಿ ಒಂದು ಸ್ವಲ್ಪ ಇದಾದರೂ ಚಿತ್ರ ಎಲ್ಲೂ ಬೋರ್ ಹೊಡೆಯಲ್ಲ. ಇತ್ತೀಚಿನ ದಿನಗಳಲ್ಲಿ ಮಹಾದೇವ ಚಿತ್ರಕ್ಕೆ ಹಿಂದಿ ಶೋಗಳಿಗೆ ಜಾಸ್ತಿ ಮಾಡಿ ಕನ್ನಡ ಶೋನ ಒಂದು ಶೋ ಕೊಟ್ಟಿದ್ದಾರೆ ಅಂತಲೂ ಸಹ ವಾಣಿಜ್ಯ ಮಂಡಳಿ ದೂರು ಕೊಟ್ಟರು. ಮತ್ತು ಅವರೆಲ್ಲ ಮಾಧ್ಯಮ ಮುಂದೆ ಹೇಳ್ಕೊಂಡ್ರು. ಈಗ ಅದನ್ನ ಸರಿ ಹೋಗಿದೆ. ಕನ್ನಡಕ್ಕೆ, ಕನ್ನಡ ಚಿತ್ರಗಳಿಗೆ ಅನ್ಯಾಯ ಆಗ್ಬಿಟ್ಟು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಚಿತ್ರ ಓಡಬೇಕು ಅನ್ನೋದೇ ಉದ್ದೇಶ ನಮ್ಮದಾಗಿದೆ. ಇದು ನಮ್ಮ ಚಿತ್ರ ಅಂತ ಅಲ್ಲ, ಎಲ್ಲ ಚಿತ್ರಕ್ಕೂ ಈ ಥರ ಬೆಂಬಲ ನಾನು ಕೊಡ್ತೀನಿ ಅಂತಲೂ ಸಹ ವಿನೋದ್ ಪ್ರಭಾಕರ್ ಅವರು ತಿಳಿಸಿದ್ದಾರೆ. ಇಲ್ಲಿ ಚಿತ್ರ ಒಬ್ಬರಿಗಿಂತ ಎಲ್ಲ ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಸ್ಟಾರ್ ನಟರಾಗಿರ್ಬೋದು, ನಿರ್ಮಾಪಕರಾಗಿ, ಡೈರೆಕ್ಷನ್ ಆಗಿರ್ಬೋದು, ಚಿತ್ರಮಂಡಳಿ ಪ್ರತಿಯೊಬ್ಬರು ಇಂಥ ಆದಾಗ ಮಾಲ್ಗಳಲ್ಲಿ ಕನ್ನಡ ಚಿತ್ರ ರನ್ನಿಂಗಲ್ಲಿದ್ದರು ಚಿತ್ತಾದಾಗ ಒಗ್ಗಟ್ಟಾಗಿ ಅದ್ರ ಬಗ್ಗೆ ಬಗೆಹರಿಸ್ಕೊಂಡು ನಂತರ ಮಾಲ್ಗಳಲ್ಲಿ ಸ್ಕ್ರೀನ್ಗಳು ಹೆಚ್ಚಿಗೆ ಮಾಡ್ಕೋಬೇಕು. ಈ ಸದ್ಯಕ್ಕೆ ಸ್ಕ್ರೀನ್ಗಳು ಹೆಚ್ಚಿಗೆ ಆಯ್ತಾ ಇದ್ದಾವೆ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಈಗ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಚಿತ್ರ. ವಿನಯ್ ಪ್ರಭಾಕರ್ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸುಮಾರು 2002ರಲ್ಲೇ ಇವ್ರು ದಿಲ್ ಅಂತ ಒಂದು ಫಸ್ಟ್ ಫಿಲಮ್ ಬಂತು ಫ್ರೆಂಡ್ ಇದು. ಆ ನಂತರ ಇವರು ಅಷ್ಟು ಹೆಸರು ಅಷ್ಟೇನು ಕಾಣ್ತಾಯಿಲ್ಲ. ಬಟ್ ಈ ಚಿತ್ರ ಇವ್ರಿಗೆ ಒಂದು ದೊಡ್ಡ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. 23 ವರ್ಷ, ಹತ್ತತ್ರ 23 ವರ್ಷ ಇವರು ಇದೊಂದು ಅದ್ಭುತವಾದಂಥ ಒಂದು ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ತಾ ಇದ್ದಾರೆ ಅಂದರೆ ಅದು ಒಂದು ಒಳ್ಳೆ ಚಿತ್ರ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸಂಡೇ ಮತ್ತು ಏನು ಶನಿವಾರ ಅಂತ ಇರುತ್ತಲ್ಲ, ಅದನ್ನ ಮಾಲ್ಗಳಲ್ಲಿ ಫ್ಯಾಮಿಲಿ ಆಡಿಯನ್ಸ್ ತುಂಬಿರ್ತಾರೆ. ನಿಜವಾಗ್ಲೂ ಚಿತ್ರ ಮಾತ್ರ ತುಂಬ ಚೆನ್ನಾಗಿದೆ ಚಿತ್ರ ಅಂತ. ನವೀನ್ ರೆಡ್ಡಿ ಅವರು ನಿರ್ದೇಶನ ಮಾಡಿರೋದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಬಾಲಕೃಷ್ಣ ತೋಟ ಅವರು ಕ್ಯಾಮ್ರಾ ವರ್ಕು ತುಂಬ ಇದರಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ಈ ಹೀರೋಯಿನ್ ಪಾತ್ರ ಸೋನಾಲ್ ನಿಜವಾಗ್ಲೂ ಅದೊಂದು ಕಾಮಿಡಿ ಥರನೇ ಇರಬೇಕು. ಅವರು ಚೆನ್ನಾಗಿ ಇಲ್ಲಿ ಬಂದಿದೆ ಫಿಲಮ್ಮು ಹೀರೋಯಿನ್ ಸೋನಾಲ್ ಅವರು. ಇಲ್ಲಿ ಆ್ಯಕ್ಷನ್ ಸಹ ಡಿಫ್ರೆಂಟ್ ಡ್ಯಾನಿ ಆಗಿರ್ಬೋದು, ಥ್ರಿಲ್ಲರ್ ಮಂಜು ಆಗಿರ್ಬೋದು, ವಿಕ್ರಮ್ ಮೋರೋ, ರಿಯಲ್ ಸತೀಶ್, ಇವರು ಇಷ್ಟು ಜನನೂ ಸಹ ಇಲ್ಲಿ ಆ್ಯಕ್ಷನ್ ಮಾಡಿದ್ದಾರೆ. ಅಲ್ಲಿ ಸಾಹಸ ಚಿತ್ರಕ್ಕೆ ಮಾಡಿದ್ದಾರೆ. ಇಲ್ಲಿ ಏನು ಮಹಾದೇವ ಚಿತ್ರದಲ್ಲಿ ದೊಡ್ಡ ತಾಳ ಬಳಗವೇ ಇದೆ ಅಂತಲೇ ಹೇಳ್ಬೋದು. ಶ್ರೀನಗರ್ ಕಿಟ್ಟಿನೂ ಸಹ ಇಲ್ಲಿ ಪಾತ್ರ ಮಾಡಿದ್ದಾರೆ. ಮಾಲಾಶ್ರೀ, ಶ್ರುತಿ, ಅಜಿತ್ ಕುಮಾರ್, ಇಲ್ಲಿ ಸಾಕಷ್ಟು ಕಲಾವಿದರು ಇಲ್ಲಿ ಈ ಚಿತ್ರಕ್ಕೆ ಮೂಡಿಬಂದಿದೆ. ಡೈರೆಕ್ಷನ್ ಅವರವ್ರ ಕಡೆಯಿಂದ ಒಳ್ಳೆ ಉತ್ತಮವಾದಂತಹ ಕೆಲಸ ತಾಂಡಿದ್ದಾರೆ ಅಂತ ಹೇಳ್ಬೋದು. ಫ್ರೆಂಡ್, ಈ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಚಿತ್ರ. ನಿಜವಾಗ್ಲೂ ಪ್ರೇಕ್ಷಕರು ಕನ್ನಡ ಚಿತ್ರಕ್ಕೆ ಒಂದು ಉತ್ತಮವಾದ ಚಿತ್ರ ಅಂತಲೇ ಹೇಳ್ಬೋದು. ಪ್ರೇಕ್ಷಕರು ಥಿಯೇಟ್ರ್ ಒಳಗೆ ಹೋಗಿ ನೋಡ್ತಾ ಇರೋಂಥ ಚಿತ್ರ ಇದು. ತುಂಬ ಚೆನ್ನಾಗಿದೆ. ವಿಸಿಟ್ ಮಾಡಿ ದಯವಿಟ್ಟು ಈ ಚಿತ್ರ ಟಾಕೀಸಲ್ಲೇ ನೋಡಿ, ಕನ್ನಡ ಚಿತ್ರ ಉಳಿಸಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ಥಿಯೇಟ್ರುಗಳಿಗೆ ಹೋಗೋದೇ ಕಮ್ಮಿ ಆಗ್ಬಿಟ್ಟಿವೆ. ಹಾಗಾಗಿ ಈ ಚಿತ್ರಕ್ಕೆ ಜನ ಕರ್ಕೊಂಡು ಬರ್ತಾಯಿದೆ ಈ ಚಿತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಚೆನ್ನಾಗಿದೆ ಮಹಾದೇವ ಚಿತ್ರ. ಫಸ್ಟ್ ಹಾಫ್, ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿದೆ. ಫೈಟಲ್ಲಿ ಒಂದು ಸ್ವಲ್ಪ ಇದು ಇರ್ಬೋದು, ಬಟ್ ಇಲ್ಲಿ ಚಿತ್ರ ಮಾತ್ರ ಸೂಪರಾಗಿದೆ. ಚಿತ್ರ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ನೋಡುವಂಥ ಚಿತ್ರ, ಫ್ಯಾಮಿಲಿ ಆಡಿಯನ್ಸು ಹೋಗಿ ನೋಡ್ತಾ ಇರುವಂಥ ಚಿತ್ರ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್.